ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪೂಜಾ ಸ್ತ್ರೀ, 18 ಫೆಬ್ರವರಿ 1997, 2:30 ಮಧ್ಯಾಹ್ನ, ಸಾಲಿಗ್ರಾಮದಲ್ಲಿ ಜನನ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ಮಿಥುನ ಲಗ್ನ. Most dangerous. ಬನ್ನಿ, ಆಯುಷ್ಮಾನ್ ಯೋಗದಲ್ಲಿ ಹುಟ್ಟಿದ್ದೀರಾ, ಅದೇನು ಚಿಂತೆ ಇಲ್ಲ. ಬಟ್ ಮಿಥುನ ರಾಶಿ ಮಿಥುನ ಲಗ್ನ, ಚಂದ್ರ ಮಿಥುನ ರಾಶಿಯಲ್ಲಿ ಬರಬಾರ್ದು, ಒಳ್ಳೇದಲ್ಲ. ಅದಕ್ಕೆ ನಾನು ಹೇಳೋದು ಯಾವಾಗಲೂ ಏನು ಅಂತ, ಜಾತಕ ಭಾಳ ಕೆಟ್ಟಿದೆ ರೀ ಪೂಜಾ ಅವರೇ, ಭಾಳ ಕೆಟ್ಟಿದೆ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಆಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿರುವಂಥ ಯಾವುದೇ ಗ್ರಹ ಇರಲಿ ಅದು 100% ಒಳ್ಳೆಯ ಫಲ ಕೊಡುತ್ತೆ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಭಾರಿ ಕೆಟ್ಟ ಸ್ಥಾನ. 3 50-50. ಬನ್ನಿ, ಮಿಥುನ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಕುಜ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ನೋಡಿ, ನೀಚ ಗುರು, ವಕ್ರೀಯ ಕುಜ, ಉಚ್ಚ ಯಾರೂ ಇಲ್ಲ, ಅಸ್ತಂಗತ ಯಾರೂ ಇಲ್ಲ. ಏಳನೇ ಭಾವದ ಸ್ವಾಮಿ ನೀಚನಾದರೆ ಎರಡನೇ ಮದುವೆಯ ಯೋಗ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಬನ್ನಿ, ಒಂದನೇ ಭಾವದಲ್ಲಿ ಯಾರೂ ಇಲ್ಲ. ಒಂದನೇ ಭಾವದಲ್ಲಿ ಚಂದ್ರ ಇದ್ದಾನೆ. ಇಲ್ಲಿಯೂ ಯಾರೂ ಇಲ್ಲ, ಇಲ್ಲಿಯೂ ಯಾರೂ ಇಲ್ಲ. ಯಾವ ಗ್ರಹಗಳ ದೃಷ್ಟಿಯೂ ಚಂದ್ರನ ಮೇಲಿಲ್ಲ. ಹಾಗಾಗಿ ಇದು ಕೇಮದ್ರುಮ ದೋಷ ಅಂತ ಕರಿತೀವಿ ನಾವು. ಇದಕ್ಕೆ ಏನಂತ ಕರಿತೀವಿ? ಕೇಮದ್ರುಮ ದೋಷ. ಇದೊಂಥರ ವಿಚಿತ್ರ ದೋಷ. ಕೇಮದ್ರುಮ ದೋಷ ಬಹಳ ವಿಚಿತ್ರ ದೋಷ. ಒಂದು ಚಿಕ್ಕ ಮಗುನ ಕರ್ಕೊಂಡು ಹೋಗ್ಬಿಟ್ಟು ನೀವು ಹೈವೇಯಲ್ಲಿ ಬಿಟ್ರೆ ಒಂದು ವೆಹಿಕಲ್ ಬಂದು ಅದು ಗುದ್ದುತ್ತೆ, ಇಲ್ಲ ಆ ಮಗು ಹೋಗಿ ವೆಹಿಕಲ್ ಗುದ್ಕೊಳ್ಳುತ್ತೆ. ಆ ರೀತಿ ತಪ್ಪು ತಪ್ಪು ನಿರ್ಧಾರಗಳನ್ನು ಮಾಡುವಂತಹ ದೋಷವೇ ಕೇಮದ್ರುಮ ದೋಷ. ಯಾರ ಜಾತಕದಲ್ಲಿ ಕೇಮದ್ರುಮ ದೋಷ ಆಗುತ್ತೋ ಅವರು ಆಲ್ಮೋಸ್ಟ್ ಆಲ್ ಅವ್ರ ಮೈಂಡ್ ಕಂಟ್ರೋಲ್ ಇರುವುದಿಲ್ಲ, ತಪ್ಪು ನಿರ್ಧಾರಗಳನ್ನು ಮಾಡ್ತಾರೆ, ಕೆಟ್ಟವ್ರನ್ನ ನಂಬ್ತಾರೆ, ಒಳ್ಳೆಯವ್ರನ್ನ ದ್ವೇಷ ಮಾಡ್ತಾರೆ, ಹೆಚ್ಚಾಗಿ ತಪ್ಪು ನಿರ್ಧಾರಗಳನ್ನು ಮಾಡ್ತಾರೆ. ಹೆಚ್ಚಾಗಿ ಏನು ಆಲ್ಮೋಸ್ಟ್ ಆಲ್ ನೋಡಿ, ಒಂದನೇ ಭಾವದ ಸ್ವಾಮಿ ಎಂಟನೇ ಭಾವದಲ್ಲಿದ್ದಾನೆ. ಹಾಗೆ ನೀವು ತಗೊಳ್ಳುವಂತ ನಿರ್ಧಾರ ಬಹಳ ತಪ್ಪದಾಗಿರುತ್ತೆ. ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ, ಒಳ್ಳೆಯ ಗುಣಗಳು ಬೆಳೆದಿರುವುದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದೋದಿಲ್ಲ, ಬೇಜವಾಬ್ದಾರಿಯಿಂದ ನಡ್ಕೋತೀರಿ, ಜವಾಬ್ದಾರಿಯುತ ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನು ನಿಮಗೆ ಇರೋದಿಲ್ಲ. ಇದು ಒಂದನೇ ಭಾವದ ಫಲ. ಬಟ್ ಇವನು ಎರಡನೇ ಭಾವದ ಫಲನೂ ಕೆಡುತ್ತೆ. ಯಾಕಂದ್ರೆ ಅಕ್ಕಪಕ್ಕ ಯಾರು ಇಲ್ಲ, ಚಂದ್ರನಿಗೆ ಪೀಡೆ ಆಗಿದೆ. ಈಗ ಯಾವಾಗಲೂ ಚಂದ್ರನನ್ನ ಮಗು ಅಂತ ತಿಳ್ಕೊತೀವಿ, ಅವನ ಹಿಂದೆ ಮುಂದೆ ಯಾರಾದ್ರೂ ಒಂದು ಗ್ರಹ ಇರಲೇಬೇಕು, ಇಲ್ಲ ಅಂದ್ರೆ ಅವನು ಬಹಳ ಕೆಟ್ಟ ಫಲವನ್ನು ಕೊಡ್ತಾನೆ. ವ್ಯವಹಾರಗಳು ಅಷ್ಟು ಹೇಳ್ಕೊಳ್ಳೋಕೆ ನಡೆಯೋದಿಲ್ಲ, ಬಿಹೇವಿಯರ್ ವ್ಯತ್ಯಾಸ ಕಾಣ್ಬೋದು, ಕೆಟ್ಟ ಹ್ಯಾಬಿಟ್ಸ್ ನೋಡ್ಬೋದು, ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣ್ಬೋದು, ದುಡ್ಡಿನ ಒಳಹರಿವು ಹೊರವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗುವುದಿಲ್ಲ, ಸಂಬಂಧಿಗಳಿಂದ ಸಹಾಯ ತಗೊಳ್ಳೋದಿಲ್ಲ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆಯನ್ನು ತೆಗಿತೀರಿ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಹೀನಾಯ ಸ್ಥಿತಿ ಆಗುತ್ತೆ. ಇನಿಷಿಯಲಿ ನೀವು ಬಹಳ ಸ್ಟೂಡಿಯಸ್ ಆಗಿಲ್ಲ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಮಾತಿನಲ್ಲಿ ದಾಟಿ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ, ನಾನಲ್ಲ.
ದಯವಿಟ್ಟು ಚಂದ್ರಶಾಂತಿ ನೀವು ಮಾಡಿಕೊಳ್ಳೇಬೇಕು. ಬನ್ನಿ, ಅಂಗಾರಿಕ ದೋಷ ನೋಡಿ, ಇದು ಮಾಂಗಲ್ಯ ದೋಷನೂ ಹೌದಿದು, ಪ್ಲಸ್ ಅಂಗಾರಿಕ ದೋಷನೂ ಹೌದು. ಬಹಳ ಕೆಟ್ಟ ದೋಷ ರೀ ಅಂಗಾರಿಕ ದೋಷ. ಎಸ್ಪೆಷಲಿ ನಾಲ್ಕನೇ ಭಾವದಲ್ಲಿ ಆಗಬಾರ್ದು ಮಾಂಗಲ್ಯ ದೋಷ ಆಗಲಿ ಅಂಗಾರಿಕ ದೋಷ ಆಗಲಿ. ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ ಆಗಲಿ, ಪ್ರೇಮ ಆಗಲಿ, ಪ್ರೀತಿ ಆಗಲಿ ಇರೋದಿಲ್ಲ. ಬೇಜವಾಬ್ದಾರಿಯಿಂದ ನಡ್ಕೋತೀರಿ. ತಾಯಿ ಮೇಲೆ ವಿಪರೀತ ಪ್ರೇಮದಿಂದ ಇರೋದಿಲ್ಲ. ವ್ಯವಹಾರಸ್ಥರಲ್ಲ ನೀವು. ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ. ಹೈಯರ್ ಎಜುಕೇಶನ್ ಬಹಳ ತೊಂದರೆ ಆಗುತ್ತೆ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ನಿಮಗೆ. ಇದು ಕಟ್ಟಿಟ್ಟ ಬುತ್ತಿ, ನೆನ್ಪಿಟ್ಕೊಳ್ಳಿ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಹೈಯರ್ ಎಜುಕೇಶನ್ ಅಲ್ಲಿ ಏರಾಪೇರಿ ಆಗುತ್ತೆ. ಕಂಫರ್ಟಬಲ್ ಆಗಿ ಮೂವ್ ಆಗುವುದಿಲ್ಲ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ. ಅದರಲ್ಲೂ ಹಣ, ವಜ್ರ, ವೈಡೂರ್ಯ ಇವೆಲ್ಲ ಕಳ್ಕೊತೀರಿ. ಮನೆ, ತೋಟ, ಶಾಪ್ ಇವನ್ನ ಮಾಡ್ಕೊಳಕ್ಕಾಗೋದಿಲ್ಲ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ 11ನೇ ಭಾವದ ಸ್ವಾಮಿಗೆ ರಾಹು ಪೀಡಿತನಾಗಿದ್ರಿಂದ 11ನೇ ಭಾವದ ಫಲವು ನಿಮ್ಗೆ ಅಷ್ಟು ಹೇಳ್ಕೊಳ್ಳೋದು. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರೋದಿಲ್ಲ. ಜೀವನ ಲಾಭದಲ್ಲಿ ತಗೊಂಡು ಹೋಗುವುದಿಲ್ಲ. ಸಣ್ಣ ಪುಟ್ಟ ರೋಗಗಳಿಂದ ಕೂಡಿರುತ್ತೆ. ಆಸೆ ಆಕಾಂಕ್ಷೆಗಳಿಗೆ ಈಡೇರುವುದಿಲ್ಲ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗೋದಿಲ್ಲ. ಹಂತ ಹಂತವಾಗಿ ಬೆಳೆಯೋದಿಲ್ಲ. ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ. ದುಡ್ಡು ಆಭರಣವನ್ನು ಕಳ್ಕೊತೀರಿ. ಹಣವನ್ನು ಸೇವ್ ಮಾಡೋಕ್ಕಾಗೋದಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಒಳ್ಳೆ ಮಿತ್ರರನ್ನು ಹೊಂದಿರುವುದಿಲ್ಲ. ಇದು ನಾಲ್ಕನೇ ಭಾವದ ಫಲ. 11ನೇ ಭಾವದ ಫಲ. ಮಾಂಗಲ್ಯ ದೋಷ ನೀವು ಮಾಡ್ಕೊಂಡಿರೋಂಥ ಯಜಮಾನರಿಗೆ ಏನಾದರೂ ಮಾಂಗಲ್ಯ ದೋಷ ಇದ್ದಿದ್ದೇ ಕರೆ ಆದ್ರೆ ದಾಂಪತ್ಯ ಚೆನ್ನಾಗಿ ನಡೆಯುತ್ತೆ. ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ಬಹಳ ಕಷ್ಟಕ್ಕೀಡಾಗ್ತೀರಿ ನೀವು. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ನೆನ್ಪಿಟ್ಕೊಳ್ಳಿ ನೀವು. ನೋಡಿ, ಅಂಗಾರಿಕ ದೋಷ. ಅಂಗಾರಿಕ ದೋಷ ವಿಪರೀತ ಕಷ್ಟಗಳನ್ನು ಕೊಡ್ತಾನೆ. ವಿಪರೀತ ಸಾಲವನ್ನು ಮಾಡ್ಕೊತೀರಿ. ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ. ವಿರೋಧಿಗಳು ಹುಟ್ಕೋತಾರೆ. ಆರೋಗ್ಯದ ಸಮಸ್ಯೆ ಕಾಡುತ್ತೆ. ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ. ವಿವಾದಗಳಿಗೆ ಗುರಿಯಾಗ್ತೀರಿ. ಅಪವಾದವನ್ನು ಹೊತ್ಕೋತೀರಿ. ಕೋರ್ಟು ಕಚೇರಿ ಅಡ್ಡಾಡ್ತೀರಿ. ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ. ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಕೆಟ್ಟ ಘಟನೆಗಳಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯವರ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ. ಇವೆಲ್ಲವೂ ಅಂಗಾರಿಕ ದೋಷದಿಂದ ಆಗುವಂಥ ಕೆಟ್ಟ ಫಲ.
ಅಂಗಾರಿಕ ದೋಷ ಒಂದೇ ಇಲ್ಲ ಇಲ್ಲಿ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಒಂದನೇ ಭಾವದಲ್ಲಿ ಚಂದ್ರ ವಿರೋಧಿ, ನಾಲ್ಕನೇ ಭಾವದಲ್ಲಿ ವಿರೋಧಿ ಕುಜ ರಾಹು, ಏಳನೇ ಭಾವ ಖಾಲಿ, ಏಳನೇ ಭಾವದ ಸ್ವಾಮಿ ನೀಚ, ಪ್ಲಸ್ 10ನೇ ಭಾವದಲ್ಲಿ ಕೇತು. ಇದನ್ನ ಕಾಳಸರ್ಪ ದೋಷನು ಅಂತೀವಿ ನಾವು. ಕಾಳಸರ್ಪ ದೋಷನೂ ಹೌದು, ಅಂಗಾರಿಕ ದೋಷನೂ ಹೌದು, ಮಾಂಗಲ್ಯ ದೋಷನೂ ಹೌದು. ದಯವಿಟ್ಟು ಪೂಜಾ ಅವರೇ ನೋಡಿ, ಇವನು ಏಳನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ, ಇವನು ಐದನೇ ಭಾವದ ಸ್ವಾಮಿ, ಇವನು 1 ಮತ್ತು 4ನೇ ಭಾವದ ಸ್ವಾಮಿ. ನೋಡಿ, ಇವೆಲ್ಲ ನಾಲ್ಕನೇ ಭಾವದ ಫಲವನ್ನು ಹೇಳ್ಬಿಟ್ಟಿದ್ದೀನಿ ನನಗೆ ಆಲ್ರೆಡಿ. ಒಂದನೇ ಭಾವದ ಫಲವನ್ನು ಹೇಳಿದ್ದೀನಿ ನನಗೆ. ಒಳ್ಳೆ ಎಜುಕೇಶನ್ ಸಿಗುದಿಲ್ಲ, ಒಳ್ಳೆ ದಾಂಪತ್ಯವನ್ನು ಅನುಭವಿಸುವುದಿಲ್ಲ, ಸೆಕ್ಸುವಲ್ ಲೈಫ್ ಬಹಳ ಕಡಿಮೆ ಇರುತ್ತೆ, ಇಲ್ಲ ವಿಪರೀತ ಇರುತ್ತೆ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುವುದಿಲ್ಲ. ಮಕ್ಕಳಿಂದ ಕಷ್ಟವನ್ನು ಅನುಭವಿಸ್ತೀರಿ, ಮಕ್ಕಳಿಂದ ಹಿಂಸೆಯನ್ನು ಅನುಭವಿಸ್ತೀರಿ, ಮಕ್ಕಳಿಂದ ನರಕವನ್ನು ನೋಡ್ತೀರಿ. ಒಳ್ಳೆ ಟ್ಯಾಲೆಂಟ್ ಇರುವುದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ ಸಿಗುವುದಿಲ್ಲ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ, ಬಹಳ ಕಷ್ಟಗಳು ಬರ್ತವೆ, ಸುಖ ಶಾಂತಿಯಿಂದ ಬದುಕಕ್ಕಾಗಲ್ಲ, ಕಷ್ಟಗಳನ್ನು ಹೊಡೆದೋಡ್ಸಕ್ಕಾಗೋದಿಲ್ಲ, ಒಳ್ಳೆ ಗುಣಗಳನ್ನು ಬೆಳೆಯೋದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಬಹಳ ಕೆಟ್ಟದಾಗಿರುತ್ತೆ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ತಂದೆಯ ಜೊತೆಗೆ ವ್ಯವಹಾರ ಸರಿಯಾಗಿ ಉಳಿಯೋದಿಲ್ಲ, ಮಾನ ಪ್ರತಿಷ್ಠೆ ಸ್ಥಾನ ಯಶಸ್ಸು ಕೀರ್ತಿ ಆರೋಗ್ಯ ಇವ್ಯಾವು ನಿಮ್ಗೆ ಸಿಗೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಇದು 10ನೇ ಭಾವದ ಫಲ. ನೋಡಿ ನೋಡಿ ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಏಳನೇ ಭಾವ ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಇರೋದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಆಗೋದಿಲ್ಲ. ಸೆಕ್ಸುವಲ್ ಲೈಫ್ ಬಹಳ ಡೇಂಜರಸ್ ಆಗಿರುತ್ತೆ. ದಿನನಿತ್ಯದ ನಡವಳಿಕೆ ಬಹಳ ತೊಂದರೆಗೀಡಾಗ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಫಲ ಸಿಗೋದಿಲ್ಲ. ಪ್ರೊಫೆಷನಲಿ ನೀವು ಕ್ಲಿಕ್ ಆಗೋದಿಲ್ಲ. ಜೀವನ ಲಾಭದಲ್ಲಿ ತಗೊಂಡು ಹೋಗುವುದಿಲ್ಲ. ಬಹಳ ಕೆಟ್ಟಿದೆ ರೀ ಜಾತಕ.
ನೋಡಿ, ಸೂರ್ಯ ಮೂರನೇ ಭಾವದ ಸ್ವಾಮಿ ಪ್ಲಸ್ 9ನೇ ಮನೆಯಲ್ಲಿದ್ದಾನೆ. ಗುರುವಿನ ಆಶೀರ್ವಾದ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೋಡಿ, ಅದೇ ರೀತಿ ಮೂರನೇ ಭಾವದ ಫಲವೂ ಸಿಗುತ್ತೆ ನಿಮಗೆ. ಏನು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಪರಾಕ್ರಮಿಯಾಗಿರ್ತೀರಿ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿ ಅಲ್ಲಿ ಗೆಲುವು ಮಾಡ್ತಿರ್ಕೋತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಪೂಜಾ ಅವರು ಬಹಳ ಕೆಟ್ಟಿದ್ದಾರೆ ಜಾತಕ. ಶನಿ ಶಪಿತ ದೋಷ ಅಂತ ಇದು ಕರಿತೀವಿ ನಾವು ಇದಕ್ಕೆ. ನಿಮ್ಮ ಯಜಮಾನರ ಕಡೆಯಿಂದ ತ್ರಿಪಿಂಡ ನಾರಾಯಣ ಬಲಿ ಕೊಡಿಸಿ. ಯಾರಿವನು? 8 ಮತ್ತು 9ನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ ಬಂದಿದ್ದಾನೆ. ಆಲ್ರೆಡಿ 10ನೇ ಭಾವದ್ದಾಗ್ಲಿ 9ನೇ ಭಾವದ್ದಾಗ್ಲಿ ಹೇಳಿಬಿಟ್ಟಿದೆ ನನಗೆ ಫಲವನ್ನು. ಆದರೆ ತ್ರಿಪಿಂಡ ನಾರಾಯಣ ಬಲಿ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರ ನೀವು. ಜಾತಕ ಬಹಳ ಕೆಟ್ಟಿದೆ ಇವ್ರೆ, ಬಹಳ ಅಂದ್ರೆ ಬಹಳ ಕೆಟ್ಟಿದೆ. ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಪೂಜಾ ಅವರೇ. 1ನೇ ಮನೆ ಕೆಟ್ಟಿದೆ, 2ನೇ ಮನೆ ಕೆಟ್ಟಿದೆ, 4ನೇ ಮನೆ ಕೆಟ್ಟಿದೆ, 5ನೇ ಮನೆ ಕೆಟ್ಟಿದೆ, 6ನೇ ಮನೆ ಕೆಟ್ಟಿದೆ, 7ನೇ ಮನೆ ಕೆಟ್ಟಿದೆ, 8ನೇ ಮನೆ ಕೆಟ್ಟಿದೆ, 11ನೇ ಮನೆ ಕೆಟ್ಟಿದೆ, 12ನೇ ಮನೆ ಕೆಟ್ಟಿದೆ. ಚೆನ್ನಾಗಿರೋದು 3ನೇ ಮನೆ, 9ನೇ ಮನೆ, 10ನೇ ಮನೆ. ಚೆನ್ನಾಗಿರೋದೇನು? 3, 9, 10. ಇಲ್ಲಿ ನೋಡಿ, ಇಲ್ಲಿ ನಾನು ಓಪನ್ ಹೇಳ್ತಾ ಇದ್ದೀನಿ ನಿಮಗೆ. ಸೂರ್ಯ ಹಾಗೂ ಶನಿ ಇವ್ರನ್ನ ಬಿಟ್ಟು ಉಳಿದ 7 ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು.
ಸೂರ್ಯ ಮತ್ತು ಶನಿಯನ್ನು ಬಿಟ್ಟು 7 ಗ್ರಹಗಳ ಶಾಂತಿಯನ್ನು ಮಾಡ್ಕೋಬೇಕು ನೀವು. ಉಳಿದದ್ದು ಆಕಳ ದಾನವನ್ನು ಮಾಡಿದರೆ ಒಂದು ಏನೋ ಒಂದು ಲೆಕ್ಕಕ್ಕೆ ಬರುತ್ತೆ. ಇಲ್ಲ ನಾನು ಭಾಳ ಸುಖವಾಗಿದ್ದೀನಿ ಅಂದರೆ ಒಂದು ಏನೋ ದೊಡ್ಡ ಕೆಟ್ಟ ಘಟನೆಗೆ ಕಾಯ್ತಾ ಇದೆ ಅಂತ ಅರ್ಥ ಅದು. ನೋಡಿ ಇಲ್ಲಿ 12ನೇ ಮನೆ ನೋಡುತ್ತೆ ಶನಿ, ಅದಾದ್ಮೇಲೆ 4ನೇ ಮನೆ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 7ನೇ ಮನೆ ನೋಡ್ತಾನೆ. ಒಂದರಲ್ಲಿ 10ರಲ್ಲಿ ಕೆಲಸಕ್ಕೆ ದಾರಿ ಮಾಡಿಕೊಡ್ತಾನೆ, 12ರಲ್ಲಿ ವಿದೇಶಿ ಯೋಗ, 4ರಲ್ಲಿ ನೆಮ್ಮದಿ, ಪ್ಲಸ್ 7ರಲ್ಲಿ ದಾಂಪತ್ಯ. ಇವನೇ ಒಬ್ಬ ಒಳ್ಳೇದು ಮಾಡೋ. ಇಲ್ಲಿ ನೋಡಿ, ಇಲ್ಲಿ ಗುರು ಸೀದಾ ನಿಮ್ಮ 12ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 2ನೇ ಭಾವ ನೋಡ್ತಾನೆ, ಅದಾದ್ಮೇಲೆ 4ನೇ ಭಾವ ನೋಡ್ತಾನೆ. ಅಷ್ಟಮದಲ್ಲಿ ಶತ್ರುಗಳನ್ನ ಹುಟ್ಟಿ ಹಾಕ್ತಾನೆ, 12ರಲ್ಲಿ ರೋಗಕ್ಕೆ ತುತ್ತು ಮಾಡ್ತಾನೆ, 2ರಲ್ಲಿ ವ್ಯವಹಾರ ಕೆಡಿಸ್ತಾನೆ, 4ರಲ್ಲಿ ನೆಮ್ಮದಿ ಕೆಡಿಸ್ತಾನೆ. ಅದೇ ಕುಜ ಸೀದಾ 7ನೇ ಮನೆ ನೋಡ್ತಾನೆ, ಮಾಂಗಲ್ಯವನ್ನು ಕೆಡಿಸ್ತಾನೆ, 10ನೇ ಮನೆ ನೋಡ್ತಾನೆ, ಪ್ಲಸ್ 11ನೇ ಮನೆ ನೋಡ್ತಾನೆ, ತನ್ನ ಸ್ವಂತ ಮನೆ. ಯಾವುದೇ ಕಾರಣಕ್ಕೂ ಲಾಭವನ್ನು ಮಾಡಿಕೊಡುವುದಿಲ್ಲ. ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಬನ್ನಿ ನೋಡೋಣ, ಇದನ್ನು ನೋಡೋಣ. 1ನೇ ಭಾವದ ಸ್ವಾಮಿ ಯಾರು? ಶನಿ. ಉತ್ತಮ ಇದ್ದಾನೆ. ಸಸಾ ಮಹಾಪುರುಷ ರಾಜಯೋಗ ಆಗಿದೆ, ರುಚಕ ಮಹಾಪುರುಷ ರಾಜಯೋಗ ಆಗಿದೆ. ದಾಂಪತ್ಯ ಚೆನ್ನಾಗಿದೆ ರೀ ನಿಮ್ದು. ಹೌದು, ನವಮಾಸ ಚೆನ್ನಾಗಿದೆ, ಲಗ್ನ ಕುಂಡ್ಲಿ ಕೆಟ್ಟಿದೆ, ಆದ್ರೆ ಆರೋಗ್ಯದ ಸಮಸ್ಯೆ ಕಾಡಿದ್ರು ಕಾಡ್ಬೋದು ನಿಮಗೆ, ಅದು ಬಿಟ್ಟರೆ ಏನಿಲ್ಲ. ದಾಂಪತ್ಯ ಚೆನ್ನಾಗಿದೆ ನಿಮ್ದು. ನೋಡಿ, 1ನೇ ಭಾವದ ಸ್ವಾಮಿ, 10ನೇ ಭಾವದ ಸ್ವಾಮಿ 7ರಲ್ಲಿ ನೀಚ ಆಗಿದ್ದಾನೆ. 9ನೇ ಮನೆ ಸ್ವಾಮಿ 9ನೇ ಮನೆಯಲ್ಲೇ ಇದ್ದಾನೆ. ನೀವು ಹೌಸ್ ವೈಫ್ ಹೊರತು ಕೆಲಸ ಯಾವುದು ಮಾಡಿಲ್ಲ, ಮಾಡೋದಿಲ್ಲ ನೀವು. ಸದ್ಯ ಶನಿ ದಶೆಯಲ್ಲಿದ್ದೀರಾ, ಹಾಗಾಗಿ ನಿಮ್ಗೆ ಏನೂ ಅರ್ಥ ಆಗ್ತಾ ಇಲ್ಲ. ಸದ್ಯ ನೋಡಿ, ನೀವು ಚಿಕ್ಕವರಿದ್ದಾಗ ಗುರು ದಶೆಯಲ್ಲಿದ್ರಿ, ಕರೆಕ್ಟಾ? ಆವಾಗ ಅರ್ಥ ಆಗಿಲ್ಲ ನಿಮಗೆ. 2097ರಲ್ಲಿ ಹುಟ್ಟಿದ್ದೀರಿ, 97ರಿಂದ ಹಿಡ್ಕೊಂಡು 11 ವರ್ಷ ನಿಮ್ಗೆ ಏನೂ ಅರ್ಥ ಆಗಿಲ್ಲ. ಮದುವೆ ಆದ್ಮೇಲೆ ಶನಿ ದಶೆ ಶುರು ಆಗಿದೆ, ಅದು ಗೊತ್ತಾಗಿಲ್ಲ ನಿಮಗೆ. ಆದರೆ 2030ರಿಂದ ಏನಿದೆಯಲ್ಲ, ವೆರಿ ಬ್ಯಾಡ್ ಟೈಮ್ ನಿಮಗೆ. ನೆನಪಿಟ್ಕೊಂಬಿಡಿ, ನೆನಪಿಟ್ಕೊಂಬಿಡಿ, ಬಹಳ ಕೆಟ್ಟ ಟೈಮ್. ಸೂರ್ಯ ಹಾಗೂ ಶನಿ ಬಿಟ್ಟು ಉಳಿದ 7 ಗ್ರಹಗಳ ಶಾಂತಿ ಆಗಬೇಕು.
ಪ್ಲಸ್ ಆಕಳ ದಾನ ಮಾಡ್ಕೋಬೇಕು. ದಯವಿಟ್ಟು ರಿಸ್ಕ್ ತಗೋಬೇಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.